ಹಾಯ್ ಹಲೋ ಫ್ರೆಂಡ್ಸ್, ನಾನು ಶೀತ ಕೆಮ್ಮಿಗೆ ಒಂದು ಮನೆ ಮದ್ದು ಹೇಳೋಣ ಅಂತ ಮಕ್ಕಳಿಗೋಸ್ಕರ. ನಾನಿಲ್ಲಿ ಅದಕ್ಕೆ ಒಂದು ಎಸಳು ಬೆಳ್ಳುಳ್ಳಿ, ಒಂದು ಲವಂಗ, ಎರಡು ಕಾಳು ಮೆಣಸು ಮತ್ತು ಸಣ್ಣದೊಂದು ದಪ್ಪ ಉಪ್ಪು ಕಲ್ಲುಪ್ಪು ಮತ್ತು ದೊಡ್ಡ ಪತ್ರೆ ಎಲೆ, ತುಳಸಿ ಎಲೆ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನಾನೀಗ ಇದನ್ನು ಒಂದು ಐದು ಎಮ್ ಎಲ್ ಆಗೋಷ್ಟು ಮಾಡ್ತಾಯಿದ್ದೀನಿ, ಐದು ಎಮ್ ಎಲ್ಲು ಮಕ್ಕಳಿಗೋಸ್ಕರ. ಅದಕ್ಕೆ ಮೊದಲಿಗೆ ನಾವು ಕುಟ್ಟೋದಿರುತ್ತಲ್ಲ, ಅದಕ್ಕೆ ಅದರಲ್ಲಿ ಏನೇನು ತೊಗೊಂಡಿರ್ತೀವಲ್ಲ ಎಲ್ಲ ಹಾಕಿ ಸಣ್ಣದಾಗಿ ಜಜ್ಜಬೇಕು ರಸ ಬರೋವರೆಗೂ. ಇದು ಮಕ್ಕಳಿಗೆ ಕುಡಿಸೋದ್ರಿಂದ ಮೇಯ್ನಾಗಿ ಕೆಮ್ಮು ಅಂದರೆ ಕಫ ಆಗಿರುತ್ತಲ್ಲ ಮಕ್ಕಳಿಗೆ, ಅದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಮನೆಮದ್ದು ಮಾಡೋದು. ಹಾಸ್ಪಿಟ್ಲಿಗೂ ತೋರಿಸ್ಬೇಕು, ಅದ್ರ ಜೊತೆ ಕಡಿಮೆ ಆಗಿಲ್ಲ ಅಂದಾಗ ನಾವು ಬೆಳಗ್ಗೆ ಒಂದು ಟೈಮ್ ಇದು ಹಾಕೋದ್ರಿಂದ ಮಕ್ಕಳಿಗೆ ಕಫ ಜಲ್ದಿ ಕರಗತ್ತೆ. ಇದನ್ನು ಕಂಟಿನ್ಯೂಸಾಗಿ ತ್ರೀ ಡೇಸ್ ಹಾಕಿದರೆ ಮಕ್ಕಳಿಗೆ ಕಫ ಶೀತ ಮತ್ತು ಕಡಿಮೆ ಆಗುತ್ತೆ. ಐದು ಎಮ್ ಎಲ್ ಔಷಧಿದು ಮುಚ್ಚಳ ಇರುತ್ತಲ್ಲ, ಅದರಲ್ಲಿ ಐದು ಎಮ್ ಎಲ್ ಒನ್ ಟೈಮ್ ಬೆಳಗ್ಗೆನೇ ಹಾಕಿದ್ರೆ ತುಂಬಾ ಒಳ್ಳೆಯದು. ಒಂದು ಸಲ ಮನೇಲಿ ಟ್ರೈ ಮಾಡಿ ಶೀತ ಕೆಮ್ಮು ಕಫ ಆದಾಗ ಮಕ್ಕಳಿಗೆ. ಇದೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ದೊಡ್ಡವರು ಕೂಡ ಕುಡಿಬೋದು. Thank you for watching. Please subscribe, support. Thank you all.